Chikkaballapur ಜಿಲ್ಲೆಯ ಚೇಳೂರು ಪಟ್ಟಣದ ಈಶ್ವರ ದೇವಾಲಯದ ರಸ್ತೆಯಲ್ಲಿ 2022 ನವೆಂಬರ್ 29ರಂದು 26 ವರ್ಷದ ನಾಸೀರ್ ಕೊಲೆಯಾಗಿದ್ದ. ಈ ಬಗ್ಗೆ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಚೇಳೂರು ತಾಲೂಕು ದಿಗವನೆಟ್ಟಕುಂಟಪಲ್ಲಿಯ ವಾಸಿ ಚೇಳೂರು ಪಟ್ಟಣದಲ್ಲಿ ತಾತ್ಕಾಲಿಕವಾಗಿ ವಾಸವಾಗಿದ್ರು. ಚೇಳೂರು ಪಟ್ಟಣದ ನಾಸೀರ್ಗೆ ಮೆಕ್ಯಾನಿಕಲ್ ಕೆಲಸ ಮಾಡ್ತಿದ್ದ ಸೈಯದ್ ಬಾಷಾ ಅನ್ನೋರು ಪರಿಚಯವಾಗಿ ಇವರಿಬ್ಬರ ಮೇಲೆ ಕಳ್ಳತನದ ಪ್ರಕರಣ ಆಂಧ್ರದ ತಿರುಪತಿ ಸಮೀಪದ ಅಲಿಪೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಇನ್ನು ಈ ವಿಚಾರದಲ್ಲಿ ಇವರಿಬ್ಬರು ಆಗಾಗ ಗಲಾಟೆ ಮಾಡ್ಕೊಳ್ತಿದ್ರು. ಇನ್ನು 2022 ನವೆಂಬರ್ 29ರಂದು ನಾಸೀರ್ ಕೊಲೆಗೆ ಸಂಚು ರೂಪಿಸಿ ಸಂಜೆ ಮನೆಗೆ ಹೋಗ್ತಿದ್ದ ವೇಳೆ ನಾಸೀರ್ನನ್ನ ಪಟ್ಟಣದ ಈಶ್ವರ ದೇವಾಲಯದ ರಸ್ತೆಯಲ್ಲಿ ಅಡ್ಡಗಟ್ಟಿ ಹಿಂಬದಿಯಿಂದ ಚಾಕುವಿನಿಂದ ಹಿರಿದು ಹಲ್ಲೆ ಮಾಡಿದ್ದಾನೆ. ಮೃತನ ತಂದೆ ಜಮೀಲ್ ಚೇಳೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಘಟನಾ ಸ್ಥಳಕ್ಕೆ ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಪೊಲೀಸ್ ವೃತ್ತ ನಿರೀಕ್ಷಕ ರವಿಕುಮಾರ್ ನೇತೃತ್ವದ ತಂಡ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ನಡೆಸಿ ಕೊಲೆ ಆರೋಪಿ ಸೈಯದ್ ಬಾಷನನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ. ಇನ್ನು 2022ನೇ ಸಾಲಿನಲ್ಲಿ ನಡೆದಿರುವ ಕೊಲೆ ಪ್ರಕರಣಕ್ಕೆ 2024 ಸೆಪ್ಟೆಂಬರ್ 23ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸತ್ರ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿ ನ್ಯಾಯಾಧೀಶ ಶ್ರೀಧರ್ ತೀರ್ಪು ನೀಡಿದ್ದಾರೆ. JV Chalapathi, ENEWS TV, Chelur.